ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು ಶ್ರೀ ಮಹಾಲಕ್ಷ್ಮಿ, ಶ್ರೀ ಪದ್ಮಾವತಿ, ಶ್ರೀ ಶ್ರೀನಿವಾಸ ಸ್ವಾಮಿಯ ಪ್ರತಿಷ್ಠಾಪನೆ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಮನೆಗೆ ಹೋಗಿ ಅಲ್ಲೆಲ್ಲ ರೆಡಿಯಾಗಿ ಕಳಸ ತಗೊಂಡು ತಗೊಳ್ಳೋರು ಶುದ್ಧವಾಗಿ ಹೋಗ್ಬೇಕು. ಹುಚ್ಚಮ್ಮ ಮಾಯಮ್ಮ ದೇವಸ್ಥಾನದ ಹತ್ರ ಹೋಗ್ಬೇಕಾಗಿತ್ತು. ಎಲ್ಲರೂ ಎಲ್ಲ ಊರಿನವರು ಬಂದಿರ್ತಾರೆ ಅಲ್ಲಿ. ಎಲ್ಲರೂ ಹೇಳಿದರು, ಊರಿನ ಸುತ್ತಮುತ್ತಲಿರೋರಿಗೆಲ್ಲ ಊರಿನವ್ರಿಗೆಲ್ಲ ಸಾರಿದರು. ಹಾಗಾಗಿ ನಾವು ಎಲ್ಲ ರೆಡಿ ಆಗಿಬಿಟ್ಟು ಹೋಗಿದ್ವಿ ಅಲ್ಲಿಗೆ. ಅಲ್ಲಿ ಮೊದಲು ಹುಚ್ಚಮ್ಮ ಮಾಯಮ್ಮ ದೇವಸ್ಥಾನದ ಹತ್ರ ಕಳಸ ತಂದು ತಂದು ಅಲ್ಲಿ ಗಂಗೆ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಅಲ್ಲಿ ತೀರ್ಥ ಹಾಕಿ ಅಲ್ಲಿ ಆಮೇಲೆ ಕರ್ಕೊಂಡು ಹೋಗ್ತಿದ್ರು ಕಳಸದವ್ರನ್ನ. ಮೊದಲು ಅಲ್ಲಿ ಪೂಜೆಗೆ ಯಾರ್ಯಾರು ಕೂತ್ಕೊಳ್ತಾರೋ ಅವರು ಮಾತ್ರ ಫಸ್ಟು ಗಂಗೆ ಪೂಜೆ ಮಾಡಿ ಕಳಸ ಎತ್ಕೊಂಡು ಆದಮೇಲೆ ಎಲ್ಲರಿಗೂ ನೀ ಗಂಗೆ ಪೂಜೆ ಮಾಡಿ ನೀರನ್ನು ತುಂಬಿಸ್ಕೊಂಡ್ರು. ತುಂಬಿಸ್ಕೊಂಡು ಹುಚ್ಚಮ್ಮ ಮಾಯಮ್ಮ ದೇವಸ್ಥಾನದ ಹತ್ರ ಕೂರಿಸಿದ್ದಾರೆ. ಅಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಆದಮೇಲೆ ಅಲ್ಲಿ ಎಲ್ಲ ದೇವಸ್ಥಾನದ ಹತ್ರ ಸುತ್ತಾಕಿ ಆಮೇಲೆ ಅಲ್ಲಿ ಶ್ರೀನಿವಾಸ ದೇವಸ್ಥಾನದ ಹತ್ರ ಹೋಗಬೇಕು.
ಗಂಗಾ ಸುಮಂಗಲಿ ಪೂರ್ವಕ ಗಂಗಾ ಪೂಜಾ ಕ್ರಮಾಖ್ಯಂ ಕರಿಷ್ಯೆ.
ಶಾಸ್ತ್ರಿಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಪೂಜೆ ಎಲ್ಲ. ಪೂಜೆ
ಎಲ್ಲರೂ ಕೇಳಿಸ್ತದ? ಕೇಳಿಸ್ತಾ ಇದೆಯಾ? ಎಲ್ಲ ಅಕ್ಷತೆ ಇಟ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ವೆಂಕಟೇಶೋ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಇವತ್ತಿನ ಜಗತ್ತು ಹೇಗಿದೆ ಅಂದ್ರೆ ನಾಳೆ ಏನಿರುತ್ತೆ, ನಾಳೆ ಏನಿರುತ್ತೋ ಗೊತ್ತಿಲ್ಲ, ಮುಂದೆ ಏನಿರುತ್ತೋ ಗೊತ್ತಿಲ್ಲ. ಇವತ್ತು ಪರಮಾತ್ಮನ ಸಾನ್ನಿಧ್ಯವನ್ನು ನಾವೆಲ್ಲ ಕಣ್ತುಂಬ್ಕೋತಾ ಇದೀವಿ. ಗಂಗೆ ಇಲ್ಲದ ಮನೆ ಯಾವುದೇ ಕಾರ್ಯಕ್ಕೂ ನಿಧಾನ, ನೀರಿಲ್ಲದ ಮನೆ ನಿಧಾನ ಇಲ್ಲ ಅಂತ ಹೇಳ್ತಾ ಇದ್ರು ಹಿರೀಕರು. ಹಾಗಾಗಿ ಯಾವುದೇ ಕಾರ್ಯ ಮಾಡಬೇಕಾದ್ರೂ ಪ್ರಥಮವಾಗಿ ಗಂಗೆ ಪೂಜೆಯನ್ನ ಮಾಡೋದು ಶಾಸ್ತ್ರ ಸಮ್ಮತ. ಹಾಗಾಗಿ ನೀವೆಲ್ಲ ಮನಸ್ಸನ್ನ ಸಮಾಧಾನವಾಗಿ ಇಟ್ಕೊಂಡು ಮಾಡ್ಬೇಕು, ಗಾಬರಿಯಿಂದ ಮಾಡಬಾರ್ದು. ಮಾಡಿದ್ರಲ್ಲ ನೀರ್ ಇಟ್ಕೊಳಕ್ಕೆ ಎಲ್ಲರಿಗೂ ಸಿಗುತ್ತೆ, ಆಕಾಶವಾಣಿ ನೂಕ್ಲು ಬೇಕಿಲ್ಲ. ನನಗೆ ಕಡೆ ಸಿಗ್ಬೋದು, ನಿಮ್ಗೆ ಪ್ರಥಮ ಸಿಗ್ಬೋದು, ಒಂದೇ ಫಲ. ರೊಟ್ಟಿ ಯಾವ ಮೂಲೆಯಿಂದ ಮುರಿತೀರಾ? ಈಶಾನ್ಯ ಮೂಲೆ ಮುರಿತೀರಾ, ಅಗ್ನಿ ಮೂಲೆ ಮುರಿತೀರಾ ರೊಟ್ಟಿನ? ಅದಕ್ಕೆ ದೇವರ ಸನ್ನಿಧಿಗೆ ಯಾವಾಗ ಹೋದ್ರು.
ನೋಡಿ ಎಲ್ಲ ಮುಗೀತು. ಎಲ್ಲ ಊರು ಸುತ್ತಮುತ್ತ ಊರಿನವರು ಎಲ್ಲರೂ ಕಳಸನ ಹೊತ್ಕೊಂಡು ಎಲ್ಲ ದೇವ್ರ ಹತ್ರ ಸುತ್ತಾಕಿ ಮೂರು ಮೂರು ರೌಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಹತ್ತತ್ರ ಊರ ಅಲ್ಲಿ ದೇವಸ್ಥಾನದ ಹತ್ರ ಬಂದಿದ್ವಿ. ಆ ವಿಡಿಯೋ ಇದು. ಇದು ಬಂದು ನೈಟ್ ವಿಡಿಯೋ.